ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel Apsara vlogs in Germany. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಇವತ್ತು ಬ್ರೇಕ್ಫಾಸ್ಟಿಗೆ Oats Omelette ಮಾಡ್ಕೊಳ್ತಾ ಇದ್ದೀನಿ. Oats Omelette ಮಾಡಲಿಕ್ಕೆ ಒಂದು ಬೌಲ್ ಆಗುವಷ್ಟು ಓಟ್ಸನ್ನು ಜಸ್ಟ್ ಓಟ್ಸ್ ಮುಳುಗುವಷ್ಟು ನೀರನ್ನು ಹಾಕಿಬಿಟ್ಟು 10 ಮಿನಿಟ್ಸ್ ನೆನೆಯೋದಕ್ಕಿಡ್ತೀನಿ. 10 ಮಿನಿಟ್ಸ್ ಆಗಿದೆ. ಇವಾಗ ಅದನ್ನು ಒಂದು ಬೌಲಿಗೆ ಹಾಕಿಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿನ ಸೇರಿಸ್ಬಿಟ್ಟು ಪಕ್ಕದಲ್ಲಿ ಇಟ್ಕೊಳ್ತೀನಿ. ಇವಾಗ 4 ಎಗ್ಗನ್ನು ಸಪ್ರೇಟಾಗಿ ಒಂದು ಬೌಲಲ್ಲಿ ಒಡೆದು ಹಾಕ್ಕೊಂಡು ಅದನ್ನು ಕೂಡ ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿಂಗ್ ಆಗಿದೆ. ಇವಾಗ ತವಾನ ಕಾಯ್ಲಿಕ್ಕಿಟ್ಟಿದ್ದೆ, ತವಾ ಕಾದಿದೆ. ಇವಾಗ ಮಿಕ್ಸ್ ಮಾಡ್ಕೊಂಡಿರುವಂಥ Oats Omelette ಮಿಕ್ಸಿಂಗನ್ನು ತವಾದ ಮೇಲೆ ಈ ರೀತಿಯಾಗಿ ಹಾಕ್ಕೊಳ್ತಿದ್ದೀನಿ. ಇವಾಗ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೆರಡು ನಿಮಿಷದವರೆಗೂ ಬೇಯಿಸ್ಕೊಳ್ಬೇಕು. ಸೇಮ್ ಆಮ್ಲೆಟ್, ಎಗ್ ಆಮ್ಲೆಟ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ಮಾಡ್ಕೊಳ್ಳೋದು. ಚೆನ್ನಾಗಿ ರೋಸ್ಟ್ ಆಗಿದೆ ನೋಡಿ. ಇನ್ನೊಂದು ಆಮ್ಲೆಟ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಮ್ಲೆಟ್ ಥರನೇ ಇರುತ್ತೆ ಟೇಸ್ಟು, ಒಂದು ಸ್ವಲ್ಪ ಓಟ್ಸ್ ಆ್ಯಡ್ ಆಗಿರುತ್ತೆ ಅಷ್ಟೇ. ಹೆಲ್ದಿ ಕೂಡ ಹೌದು ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ ರೆಸಿಪಿ ಇದು. ಬ್ಯಾಚುಲರ್ಸಿಗಂತೂ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು. ಬ್ರೇಕ್ಫಾಸ್ಟ್ ಮುಗೀತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ವಾಕಿಂಗಿಗೆ ಹೊರಟಿದ್ದೆ. ಬೆಳಿಗ್ಗೆನೇ ವಾಕಿಂಗಿಗೆ ಹೊರಟಿದ್ದೆ. ಯಾಕೆಂತಂದರೆ ವಿಂಟರಲ್ಲಿ ಜರ್ಮನಿಯಲ್ಲಿ ಬೇಗ ಕತ್ಲಾಗ್ಬಿಡುತ್ತೆ. 4 o'clock 4:30ಗೆಲ್ಲ ಕತ್ಲಾಗ್ಬಿಡುತ್ತೆ. ಸೊ ನಾನು ಬೆಳಿಗ್ಗೆನೇ ವಾಕಿಂಗಿಗೆ ಹೊರಟಿದ್ದೆ. ಇವತ್ತು ಸಂಡೇ ಆಗಿರೋದ್ರಿಂದ ಏರಿಯಾ ಫುಲ್ ಸೈಲೆಂಟ್ ಆಗಿದೆ. ಜರ್ಮನಿಯಲ್ಲಿ ಸಂಡೇ ಹೀಗೆ ಇರುತ್ತೆ ಯೂಸ್ವಲಿ. ಅಂದರೆ ಜಾಸ್ತಿ ಆ್ಯಕ್ಟಿವಿಟೀಸ್ ಇರಲ್ಲ. ಅಂದರೆ ಸೂಪರ್ ಮಾರ್ಕೆಟ್ ಇರ್ಬೋದು, ಶಾಪಿಂಗ್ ಮಾಲ್ ಇರ್ಬೋದು, ಯಾವುದು ಕೂಡ ಓಪನ್ ಇರಲ್ಲ. ನಮಗೇನಾದರೂ ಸಂಡೇಗೆ ಗ್ರೋಸರೀಸ್ ಬೇಕಂತಂದರೆ ಹಿಂದಿನ ದಿನವೇ ಪರ್ಚೇಸ್ ಮಾಡಿಟ್ಕೊಳ್ಬೇಕು. ಯಾಕಂತಂದರೆ ಸಂಡೇ ಎಲ್ಲ ಕ್ಲೋಸ್ ಇರುತ್ತೆ. ಸಂಡೇನ ರೆಸ್ಟ್ ಡೇ ಅಂತ ಕನ್ಸಿಡರ್ ಮಾಡ್ತಾರೆ. ಅಂದರೆ ಸಂಡೇನ ತಮ್ಮ ಫ್ಯಾಮ್ಲಿಗೋಸ್ಕರ ಮೀಸಲಿಡಬೇಕನ್ನೋದು ಇವ್ರ ಉದ್ದೇಶ. ಸಂಡೇನ ಸೈಲೆಂಟ್ ಡೇ ಅಂತ ಕೂಡ ಕರೀತಾರೆ. ಸಂಡೇ ಈಗ ಮನೆಗಳಲ್ಲಿ ಜೋರಾಗಿ ಸೌಂಡ್ ಮಾಡುವಂಥ ಮಿಕ್ಸರನ್ನು ಹಾಕೋದಾಗಲಿ, ವ್ಯಾಕ್ಯೂಮ್ ಕ್ಲೀನರಿಂದ ಕ್ಲೀನ್ ಮಾಡೋದಾಗಲಿ, ಅಥವಾ ನಮ್ಮ ಮಕ್ಕಳು ಜೋರಾಗಿ ಗಲಾಟೆ ಮಾಡೋದಾಗಲಿ ಮಾಡಿದ್ರೆ ಪಕ್ಕದಲ್ಲಿದ್ದವ್ರಿಗೆ ಏನಾದರೂ ಡಿಸ್ಟರ್ಬ್ ಆದರೆ ಅವರು ಕಂಪ್ಲೇಂಟ್ ಕೂಡ ಕೊಡ್ಬೋದು. ಇದು ನಾವಿರೋ ಏರಿಯಾದ ಮೇಲೆ ಡಿಪೆಂಡ್ ಆಗಿರುತ್ತೆ ಮತ್ತು ನಮ್ಮ ಸುತ್ತಮುತ್ತ ಇರೋ ಜನಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಟ್ಟಿನಲ್ಲಿ Sunday no violence, only silent. ನೋಡಿ ಇವಾಗ 10:30 ಆಗಿದೆ. ನಾನು ಇಷ್ಟು ದೂರ ನಡ್ಕೊಬಂದಿದ್ದೀನಿ. ಯಾರೂ ಹೆಚ್ಚು ಜನಗಳೇ ಕಾಣ್ತಾ ಇಲ್ಲ, ಅಲ್ಲೊಬ್ಬರು ಇಲ್ಲೊಬ್ಬರು ಕಾಣ್ತಾ ಇದ್ದಾರೆ ಅಷ್ಟೇ. ವೆದರ್ ಕೂಡ ತುಂಬ ಕೋಲ್ಡ್ ಆಗಿದೆ, -5 ಡಿಗ್ರಿ ಇದೆ. ಈ ಥರ ವೆದರಲ್ಲಿ ನಾವೇನಾದರೂ ತುಂಬ ಹೊತ್ತು ಆಚೆಗಿದ್ವಿ ಅಂತಂದರೆ ಮನೆಗೆ ಹೋಗಿಬಿಟ್ಟು ಲಾಕನ್ನು ಗಟ್ಟಿಯಾಗಿ ಹಿಡಿಲಿಕ್ಕಾಗಲ್ಲ, ಅಷ್ಟು ಕೈಯೆಲ್ಲ ಫುಲ್ ಫ್ರೀಸ್ ಆಗಿರುತ್ತೆ. ಅಂದರೆ ಬೆರಳುಗಳನ್ನು ಮಡಚ್ಲಿಕ್ಕಾಗಲ್ಲ, ಅಷ್ಟು ಫ್ರೀಸ್ ಆಗಿರುತ್ತೆ ಕೈ. ರಾತ್ರಿ ಸ್ನೋಫಾಲ್ ಕೂಡ ಆಗಿದೆ ನೋಡಿ.
ನನಗಂತೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ವಾಕಿಂಗ್ ಮುಗಿಸಿ ಮನೆಗೆ ಬಂದಿದ್ದಾಯಿತು. ಇವಾಗ ಮಧ್ಯಾಹ್ನದ್ದು ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಮಗೆ ನೀಲಿ ಕಲ್ಗ ಸಿಕ್ಕಿದೆ ನೋಡಿ. ಇದನ್ನು ಇಂಗ್ಲೀಷ್ನಲ್ಲಿ ಗ್ರೀನ್ ಮಸಲ್ಸ್ ಇಲ್ಲ ಬ್ಲೂ ಮಸಲ್ಸ್ ಅಂತ ಕರೀತಾರೆ. ನಮ್ಮ ಕರಾವಳಿ ಕಡೆ ನೀಲಿ ಕಲ್ಗ ಇಲ್ಲ ನೀಲಿ ಕಲ್ಲು ಅಂತ ಕೂಡ ಕರೀತಾರೆ.
ಸೇಮ್ ಇಂಡಿಯಾದಲ್ಲಿ ಸಿಗೋ ಥರನೇ ಇದೆ. ಕಲರ್ ಒಂದು ಸ್ವಲ್ಪ ಬ್ಲ್ಯಾಕ್ ಡಾರ್ಕಲ್ಲಿದೆ ಅಂತ ಅನ್ನಿಸ್ತು.
ಇಂಡಿಯಾದಲ್ಲಿ ಇನ್ನೂ ಸ್ವಲ್ಪ ಗ್ರೀನ್ ಆಗಿರುತ್ತೆ, ಲೈಟ್ ಗ್ರೀನಲ್ಲಿ ತುಂಬ ಚೆನ್ನಾಗಿರುತ್ತೆ ಶೆಲ್ ನೋಡೋದಕ್ಕೆ. ಇಲ್ಲಿ ಸ್ವಲ್ಪ ಡಾರ್ಕ್ ಅಂತ ಅನ್ನಿಸ್ತಾ ಇದೆ. ಮೇಲ್ಗಡೆ ಎಲ್ಲ ಈ ರೀತಿ ಅಂಟ್ಕೊಂಡಿರುತ್ತೆ, ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಇದನ್ನು ನಿನ್ನೆನೇ ತಂದಿಟ್ಕೊಂಡಿದ್ದು ನೋಡಿ. ಈ ರೀತಿಯಾಗಿ ಒಂದೊಂದಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
3 to 4 times ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು.
ಯಾಕಂತಂದರೆ ತುಂಬ ಮರಳಿರುತ್ತೆ, ಚೆನ್ನಾಗಿ ವಾಶ್ ಮಾಡಿದವಾಗ ಮರಳೆಲ್ಲ ಬಿಟ್ಟು ಹೋಗುತ್ತೆ.
ಚೆನ್ನಾಗಿ ವಾಶ್ ಮಾಡಿಲ್ಲ ಅಂತಂದರೆ ಆಮೇಲೆ ಪಲ್ಯ ಮಾಡಿದವಾಗ ನಿಮಗೆ ತಿನ್ನಬೇಕಿದ್ರೆ ಮರಳು ಸಿಗತ್ತೆ. ಇದನ್ನಿವಾಗ ಒಂದು ಪಾತ್ರೆಗೆ ಹಾಕಿಬಿಟ್ಟು ಬೇಯಿಸೋದಕ್ಕೆ ಇಟ್ಕೊಳ್ತೀನಿ. 2 to 3 ಮಿನಿಟ್ಸಲ್ಲೇ ಶೆಲ್ಲೆಲ್ಲ ಓಪನ್ ಆಗಿಬಿಡುತ್ತೆ. ಅಷ್ಟು ಬೇಗ ಬೇಯುತ್ತೆ ಇದು, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ನೋಡಿ, ಫುಲ್ ಶೆಲ್ಲೆಲ್ಲ ಓಪನ್ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ಸ್ಟೋವನ್ನು ಆಫ್ ಮಾಡಿ ಆರೋದಕ್ಕೆ ಬಿಡ್ತೀನಿ. ಆರಿದ ಮೇಲೆ ಅದರದ್ದು ಶೆಲ್ ಒಳಗಡೆ ಇರುತ್ತಲ್ಲ, ಅದರದ್ದು ಮಾಂಸನ ತೆಗೆದ್ಬಿಟ್ಟು ಸೇಮ್ ಕರಾವಳಿ ಸ್ಟೈಲಲ್ಲಿ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ನೀರು ಬಿಟ್ಕೊಂಡಿದೆ. ಅದೇ ನೀರಲ್ಲಿ ಈ ಮಾಂಸನ ಕ್ಲೀನ್ ಮಾಡ್ಕೋಬೇಕು. ಒಂದು 2 to 3 times clean ಮಾಡ್ಕೊಳ್ಬೇಕು. ಅದರಲ್ಲಿ ಏನಾದರೂ ಮರಳಿದರೆ ಅದೆಲ್ಲ ತಳದಲ್ಲಿ ಕುತ್ಕೊಳ್ಳುತ್ತೆ. ಆವಾಗ ಅದನ್ನು ಸಪ್ರೇಟ್ ಮಾಡ್ಬೋದು ನಾವು.
ಪಲ್ಯ ಮಾಡೋದಕ್ಕೆ ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಬಿಟ್ಟು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದ ನಂತರ ಒಂದು ದೊಡ್ಡ ಗಾತ್ರದ್ದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಫಿಶ್ ಸಾಂಬಾರಿಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಶೆಲ್ಲಿಂದ ತೆಗೆದಿರುವಂಥ ಮಾಂಸನ ಹಾಕಿಬಿಟ್ಟು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಎಲ್ಲ ಹಾಕಿದ ನಂತರ ಅರ್ಧ ಸ್ಪೂನು ಯೆಲ್ಲೋ ಪೌಡ್ರು ಮತ್ತು ಅಚ್ಚ ಖಾರದ ಪುಡಿ. ಇದರಲ್ಲಿ ಬ್ಯಾಡಗಿ ಮೆಣಸು ಮತ್ತು ಕೊತ್ತಂಬರಿ, ಜೀರಿಗೆ, ಸೋಂಪನ್ನು ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿರೋದು. ಇದನ್ನು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಬೇಕು, ಯಾಕಂತಂದರೆ ಶೆಲ್ಲಲ್ಲಿ ಉಪ್ಪಿನಂಶ ಇರೋದ್ರಿಂದ ಸ್ವಲ್ಪ ಕಡಿಮೆನೇ ಉಪ್ಪನ್ನು ಹಾಕ್ಕೊಳ್ಳಿ. ಫಿಶ್ ಸಾಂಬಾರಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಇವಾಗ ಫಿಶ್ ಹಾಕ್ಕೊಳ್ತೀನಿ. ಇದು ನೋಡಿ ಡೊರೆಡೋ ಫಿಶ್ ಅಂತ, ಚೆನ್ನಾಗಿರುತ್ತೆ ಟೇಸ್ಟು. ನಮಗಿಲ್ಲಿ ಸಿಗೋ ಫಿಶ್ಗಳಲ್ಲಿ ಒಂದು ಡೊರೆಡೋ ಮತ್ತು ಇನ್ನೊಂದು ಸಾಲ್ಮನ್ ಫಿಶ್ ಇಷ್ಟ ಆಗಿರೋದು. ಮತ್ತು ಉಳಿದಿರೋದು ಒಂದೆರಡು ಥರ ತಂದಿದ್ದೀವಿ, ಅದು ಯಾವುದು ನಮ್ಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಾಗಾಗಿ ನಮ್ಮ ಮನೇಲಿ ಜಾಸ್ತಿ ತರೋದು ಡೊರೆಡೋ ಮತ್ತು ಸಾಲ್ಮನ್ ಫಿಶ್. ನೀಲಿ ಕಲ್ಲಿನ ಸುಕ್ಕ ಅಂತೂ ಕಂಪ್ಲೀಟಾಗಿ ರೆಡಿ ಆಯಿತು. ಈ ಸ್ಮೆಲ್ಲು ಮತ್ತು ಸುಕ್ಕನೆಲ್ಲ ನೋಡ್ತಾ ಇದ್ದರೆ ನನಗೆ ಊರಿಂದೇ ನೆನಪು ಬರ್ತಾಯಿದೆ. ಈ ಸುಕ್ಕ ಇದೆಯಲ್ಲ, ನೀರು ದೋಸೆ ಜೊತೆಗೆ ಸೂಪರಾಗಿರುತ್ತೆ. ಫಿಶ್ ಸಾಂಬಾರು ಕೂಡ ರೆಡಿ ಆಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching video.